ಎಲ್ಲರಿಗೂ ನಮಸ್ತೆ. ಬ್ರಾಹ್ಮಿ ಮುಹೂರ್ತದ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಬ್ರಾಹ್ಮಿ ಮುಹೂರ್ತದ ದೀಪದ ದೈವಿಕ ಶಕ್ತಿ ನಿಮ್ಮ ಜೀವನವನ್ನು ಬದಲಾಯಿಸುವ ಇಪ್ಪತ್ತೇಳು ದಿನಗಳು. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಸಮಯಕ್ಕೆ ಸರಿಯಾಗಿ ದೀಪ ಹಚ್ಚಿ ಪ್ರಾರ್ಥಿಸಿದರೆ ಇಪ್ಪತ್ತೇಳನೇ ದಿನ ಕೆಲಸ, ವೃತ್ತಿ, ಜೀವನ ಎಲ್ಲದರಲ್ಲೂ ಮೊದಲ ಯಶಸ್ಸು ಸಿಗುತ್ತದೆ. ವಿಜಯದ ಬ್ರಾಹ್ಮೀ ಮುಹೂರ್ತದ ದೀಪ ಮನುಷ್ಯನು ಯಶಸ್ಸನ್ನು ಸಂಗ್ರಹಿಸಲು ಮತ್ತು ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕಾದರೆ ಮಾಡಬೇಕಾದ ಪ್ರಮುಖ ಪೂಜೆ ಬ್ರಾಹ್ಮಿ ಮುಹೂರ್ತವಾಗಿದೆ. ಮನುಷ್ಯನು ಸಂತೋಷದ ಗೃಹ ಜೀವನವನ್ನು ಹೊಂದಿರಬೇಕು. ಅದು ಉದ್ಯೋಗವಾಗಲಿ ಅಥವಾ ವೃತ್ತಿಯಾಗಲಿ ಅವನಿಗೆ ಉತ್ತಮ ಆದಾಯವಿರಬೇಕು. ಅವನು ಋಣಮುಕ್ತ ಜೀವನ ಹೊಂದಬೇಕು. ಅವನು ಆರೋಗ್ಯಕರ ಜೀವನ ಹೊಂದಬೇಕು. ಅವನು ತೆಗೆದುಕೊಳ್ಳದೆ ಉತ್ತಮ ಆರೋಗ್ಯವಂತ ಜೀವನವನ್ನು ಹೊಂದಬೇಕು. ಅವನು ತೆಗೆದುಕೊಳ್ಳದೆ ಉತ್ತಮ ಆರೋಗ್ಯವಂತ ಜೀವನವನ್ನು ಹೊಂದಬೇಕು. ಯಾವುದೇ ಔಷಧ ದೇವರು ಇದನ್ನೆಲ್ಲ ಕೊಟ್ಟರೆ ಸಾಕು, ನಮ್ಮ ಜೀವನವನ್ನು ಸಂತೋಷದಿಂದ ನಡೆಸೋಣ. ಮೇಲೆ ಹೇಳಿದ ಕೆಲವು ವಿಷಯಗಳು ಕೆಲವರಿಗೆ ಒಳ್ಳೆಯದಾಗಿರಬಹುದು. ಏನೇ ಮಾಡಿದರೂ ಎಂದಿಗೂ ಸಾಧಿಸಲಾಗದ ಕೆಲವು ವಿಷಯಗಳಿವೆ. ಆದುದರಿಂದ ನಿಮ್ಮ ಜೀವನದಲ್ಲಿ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಈ ದೀಪವನ್ನು ಬೆಳಗಿಸಲು ಪ್ರಯತ್ನಿಸಿ. ನಿಮಗೆ ಸಿಗದದ್ದನ್ನು ಪಡೆಯಲು ಇಪ್ಪತ್ತೇಳು ದಿನಗಳಲ್ಲಿ ನಿಮ್ಮ ಆಸೆ ಈಡೇರುವ ಸಾಧ್ಯತೆ ಶೇಕಡ ತೊಂಬತ್ತೊಂಬತ್ತು ಇದೆ. ಆ ಒಂದು ಪರ್ಸೆಂಟಿಗೆ ಅವಕಾಶವಿಲ್ಲ. ಏನು ಮಾಡಬೇಕು? ಅದು ನಮ್ಮ ಹಣೆ ಬರಹ, ಅದನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಈ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ನಂಬಿಕೆಯನ್ನು ನಮ್ಮ ಮನಸ್ಸಿನಲ್ಲಿಟ್ಟುಕೊಳ್ಳೋಣ ಮತ್ತು ಸಕಾರಾತ್ಮಕ ಶಕ್ತಿಯೊಂದಿಗೆ ಈ ಪರಿಹಾರವನ್ನು ತಿಳಿದುಕೊಳ್ಳೋಣ, ಪ್ರಯತ್ನಿಸೋಣ ಮತ್ತು ಅದು ಒಳ್ಳೆಯದು ಎಂದು ಖಚಿತವಾಗಿ ನೋಡೋಣ. ವಿಜಯವನ್ನು ನೀಡುವ Brahmi murthada Pooja. ಬ್ರಾಹ್ಮಿ ಮುಹೂರ್ತದ ಸಮಯವಾದರೆ ಬೆಳಗ್ಗೆ ಐದು ಮೂವತ್ತಕ್ಕೆ ಮೊದಲು ಎಲ್ಲರೂ ಪ್ರತಿ ಬಾರಿ ಏಳುತ್ತಾರೆ. ಆದರೆ ನೀವು ಈ ದೀಪವನ್ನು ಬೆಳಗಿನ ಜಾವ ಮೂರು ಮೂವತ್ತ್ಮೂರರಿಂದ ನಾಲ್ಕು ಮೂವತ್ತ್ಮೂರರವರೆಗೆ ಬೆಳಗಿಸಬೇಕು. ಈ ಒಂದು ಗಂಟೆ ನಿಮ್ಮ ಮನೆಯಲ್ಲಿ ಲೈಟ್ ಆನ್ ಆಗಿರಬೇಕು. ಸರಿಯಾಗಿ ಮೂರು ಮೂವತ್ತ್ಮೂರು ಗಂಟೆಗೆ ನಿಮ್ಮ ಪ್ರಾರ್ಥನೆಯನ್ನು ಹೇಳಿ ಮತ್ತು ಪೂಜಾ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿ. ನಾಲ್ಕು ಮೂವತ್ತ್ಮೂರರವರೆಗೆ ಆ ದೀಪವನ್ನು ಬೆಳಗಿಸಬೇಕು. ನೀವು ಆ ದೀಪದ ಮುಂದೆ ದೀಪ ಚೋಡರದಲ್ಲಿ ಕುಳಿತು ನಿಮ್ಮ ಪ್ರಾರ್ಥನೆಯನ್ನು ಈ ವಿಶ್ವದಲ್ಲಿ ಇಡಬೇಕು, ಅದುವೇ ಪರಿಹಾರ. ಕುಲದೇವತೆಯನ್ನು ಆಲೋಚಿಸಿ ಈ ಪರಿಹಾರವನ್ನು ಮಾಡಿದರೆ ಸಾಕು. ಲಕ್ಷಾಂತರ ಜನರು ಪ್ರಾರ್ಥಿಸಿದಾಗ ಆ ಪ್ರಾರ್ಥನೆಯು ವಿಶ್ವವನ್ನು ತಲುಪಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಲ್ಲರೂ ಮಲಗುತ್ತಾರೆ. ಈ ಭೂಮಿ ಶಾಂತಯುತವಾಗಿರುತ್ತದೆ. ಆ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿದರೆ ಆ ಪ್ರಾರ್ಥನೆಯು ದೇವರ ಕಿವಿಗೆ ಬೇಗನೆ ಬೀಳುತ್ತದೆ. ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಮಾತನಾಡಿದರೆ ದೇವರೊಂದಿಗೆ ಮಾತನಾಡಲು ಆ ಸಮಯದಲ್ಲಿ ಟ್ರಾಫಿಕ್ ಜಾಮ್ ಇರುವುದಿಲ್ಲ, ಯಾವುದೇ ಆದ ಸೌಂಡ್ ನಿಮಗೆ ಕೇಳಿಸುವುದಿಲ್ಲ. ಅಷ್ಟೇ ನಮ್ಮ ಬೇರು ತುಂಬ ಖಾಲಿಯಾಗಿರುತ್ತೆ. ಬೇರನ್ನು ತೆರವುಗೊಳಿಸಿದಾಗ ಪ್ರಾರ್ಥನೆಯು ಭಗವಂತನ ಸ್ಥಾನವನ್ನು ತ್ವರಿತವಾಗಿ ತಲುಪಲು ಆ ಸಮಯದಲ್ಲಿ ಹೇಳುವ ಪೂಜೆಯೇ ಈ ಬ್ರಹ್ಮ ಮುಹೂರ್ತ ಪೂಜೆಯಾಗಿದೆ. ವಿನಂತಿಯಂತೆ ಏನನ್ನಾದರೂ ತೆಗೆದುಕೊಳ್ಳಿ. ಇಪ್ಪತ್ತೇಳು ದಿನಗಳಲ್ಲಿ ಒಂದೇ ದಿನವನ್ನು ತಪ್ಪಿಸಿಕೊಳ್ಳಬೇಡಿ. ನಡುವೆ ಒಂದು ದಿನ ಬಿಟ್ಟರೆ ಮತ್ತೆ ಇಪ್ಪತ್ತೇಳು ದಿನ ಮಾಡಬೇಕಾದ ಪರಿಸ್ಥಿತಿ ಬರುತ್ತದೆ. ಇಪ್ಪತ್ತೇಳು ದಿನ ಮತ್ತು ಸಮಯವನ್ನು ಕಳೆದುಕೊಳ್ಳಬಾರದು ಮತ್ತು ಪೂಜೆ ಕಟ್ಟುನಿಟ್ಟಾಗಿರಬೇಕು. ಮಹಿಳೆಯರು ಸಹ ಇಪ್ಪತ್ತೇಳು ದಿನಗಳವರೆಗೆ ಈ ಪರಿಹಾರವನ್ನು ಮಾಡಬಹುದು. ಆದ್ದರಿಂದ ನಿಮ್ಮ ಮುಟ್ಟಿನ ದಿನಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಪೂಜೆಯನ್ನು ಮಾಡಲು ಪ್ರಾರಂಭಿಸಿ. ನೀವು ಅಂದುಕೊಂಡಿದ್ದೇ ಆಗುವುದು ಖಂಡಿತ. ಎಷ್ಟೇ ದೊಡ್ಡ ವಿಷಯವಾಗಿದ್ದರೂ ಸಾಧಿಸುವುದು ಸುಲಭವಾದ ಪೂಜೆ. ಕೆಲವರು ಬೇಗನೆ ಶ್ರೀಮಂತರಾಗಲು ಬಯಸುತ್ತಾರೆ, ಆದರೆ ಅದನ್ನು ಈಡೇರಿಸಲು ಒಳ್ಳೆಯ ಕೆಲಸ ಸಿಗದೆ ನರಳುತ್ತಾರೆ. ವ್ಯಾಪಾರದಲ್ಲಿ ನಷ್ಟ ಉಂಟಾಗಲಿದೆ. ಎಲ್ಲವನ್ನೂ ಸರಿಪಡಿಸಲು ಹೆಚ್ಚು ತೊಂದರೆ ತೆಗೆದುಕೊಳ್ಳಬೇಡಿ. ಈ ಪೂಜೆಯನ್ನು ಮಾಡಿ ಮತ್ತು ನಿಮ್ಮ ದೈನಂದಿನ ಕೆಲಸವನ್ನು ಪ್ರಾರಂಭಿಸಿ. ಅದು ಸಾಕು ಮತ್ತು ದೇವರು ಅದನ್ನು ನೋಡಿಕೊಳ್ಳುತ್ತಾನೆ. ಒಳ್ಳೆಯದನ್ನು ಯೋಚಿಸುವವರಿಗೆ ಮಾತ್ರ ಒಳ್ಳೆಯದು ಸಂಭವಿಸುತ್ತದೆ. ಡೈಲಿ ಬೆಳಗ್ಗಿನ ಆ ಅಮೃತ ಗಳಿಗೆಯನ್ನು ಕಳೆದುಕೊಳ್ಳಬೇಡಿ. ಇವತ್ತು ನಿಮ್ಮ ಕಣ್ಣಿಗೆ ಈ ಪರಿಹಾರ ಬಂದರೆ ನಾಳೆ ದೇವರು ನಿಮಗೆ ಜೀವನದಲ್ಲಿ ಕೋಟ್ಯಾಧಿಪತಿ ಯೋಗ ನೀಡುತ್ತಿದ್ದಾನೆ ಎಂದು ಭಾವಿಸಿ ಈ ಪೂಜೆಯನ್ನು ಮಾಡಲು ಪ್ರಾರಂಭಿಸಿ. ಒಳ್ಳೆಯದು ಸಂಭವಿಸುತ್ತಿದೆ ಎಂಬ ಸಂದೇಶದೊಂದಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ.